ನೀವು ನಿಮ್ಮ ಅಮೂಲ್ಯವಾದ ಮಟ್ ಮತವನ್ನು ನನಗಾಗಿ ಜಯಶೀಲರಾಗಿ ಮಾಡಿದರೆ ಈ ಕೇಂದ್ರ ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯಗಳು ನಿಮ್ಮ ಮನೆ ಬಾಗಿಲಿಗೆ ಬರುವಂಥ ರೀತಿ ನಾನು ನೋಡ್ಕೊಳ್ತೀನಿ.
ಹಾಗೂ ಹಾಗೂ ರಾಜ್ಯ ಸರ್ಕಾರದಿಂದ.
ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನು ಒಂದು ಫೆಸಿಲಿಟಿ ಸಿಗುತ್ತೋ ಅದೆಲ್ಲ ನಿಮ್ಮ ಬಾಗಿಲಿಗೆ ಬರುತ್ತೆ ಖಂಡಿತವಾಗಿ. ಇದು ನನ್ನ ಗೆಲುವಲ್ಲ, ನಿಮ್ಮೆಲ್ಲರ ಗೆಲುವು ಅನ್ಕೊಂಡು.
ಮತದಾರ ಪ್ರಭುಗಳು ನನಗೆ ಶಕ್ತಿ ತುಂಬಿದರೆ, ಕೈ ಹಿಡಿದು ನಡೆಸಿದರೆ, ಇಪ್ಪತ್ತೊಂದನೇ ವಾರ್ಡ್ ಅಂದರೆ ಹೇಗಿದೆ ಅಭಿವೃದ್ಧಿಶೀಲ ವಾರ್ಡ್ ಇದು ಅನ್ನೋರಿಗೆ ಆ ಲೆಕ್ಕಾಚಾರಕ್ಕೆ ನಾನು ಮಾಡಿ ಮುಗಿಸ್ತೀನಿ.
ನಮಸ್ತೆ, ನನ್ನ ಹೆಸರು ನೇತ್ರ ಪ್ರಸನ್ನಕುಮಾರ್. ನಾನು ಇಪ್ಪತ್ತೊಂದನೇ ವಾರ್ಡ್ನಿಂದ ಪಕ್ಷಾಂತರ ಅಭ್ಯರ್ಥಿಯಾಗಿ ಪುರಸಭೆ ಅಭ್ಯ ಸ್ಪರ್ಧೆಯಲ್ಲಿ ಭಾಗವಹಿಸ್ತಿದ್ದೀನಿ.
ಮೇಡಮ್, ಈಗ ಆಲ್ರೆಡಿ ಎರಡು ರಾಷ್ಟ್ರೀಯ ಪಕ್ಷಗಳು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು ನಿಂತಿದೆ. ಸೊ ಅವರ ವಿರುದ್ಧ ನಿಂತಿದ್ದೀರಾ ತಾವು. ಈ ಈ ಎಷ್ಟು ಕಾನ್ಫಿಡೆಂಟ್ ಇದ್ದೀರಾ ಮೇಡಮ್?
ಖಂಡಿತ ಇಲ್ಲ ಸರ್, ಖಂಡಿತ ಅವ್ರ ಪರವಾಗಿ ವಿರೋಧವಾಗಿ ನಾವು ನಿಂತಿಲ್ಲ. ನಾವು ಇಲ್ಲಿ ಸುರೇ ಸಿಟಿಗೆ ನಾ ಇದು ನಮ್ಮ ನಮ್ಮ ಜಾಗ, ಇದು ನಮ್ಮ ಮನೆ ಇದ್ದಾಗೆ ಇಲ್ಲಿಗೊಂದು ಒಳ್ಳೇದಾಗಲಿ, ನಮ್ಮ ವಾರ್ಡಿಂದಲೇ ಒಂದು ಒಬ್ಬರು ಬೇಕಂತೇಳಿ ಜನ ಎಲ್ಲ ಆರಿಸಿರೋದಕ್ಕೆ ನಾನು ನಿಂತಿರೋದು. ಇದು ನನ್ನಿಂದ ಒಳ್ಳೇದಾಗೋದಾದರೆ ನಾನು ಓಕೆ ಅಂತ ನಾನು ಓಕೆ ಒಪ್ಪಿಗೆ ಕೊಟ್ಟಿದ್ದೀನಿ. ಅವ್ರ ಪರ, ಅವ್ರ ಪಕ್ಷದ ವಿರುದ್ಧ ಇವ್ರ ಪಕ್ಷದ ವಿರುದ್ಧ ಅಂತ ನಾನು ಖಂಡಿತ ನಿಂತಿಲ್ಲ ಸರ್. ನೀವು ನಿಮ್ಮ ಅಮೂಲ್ಯವಾದ ಮಟ್ ಮತವನ್ನು ನನಗಾಗಿ ಜಯಶೀಲರಾಗಿ ಮಾಡಿದರೆ ಈ ಕೇಂದ್ರ ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯಗಳು ನಿಮ್ಮ ಮನೆ ಬಾಗಿಲಿಗೆ ಬರುವಂಥ ರೀತಿ ನಾನು ನೋಡ್ಕೊಳ್ತೀನಿ.
ಹಾಗೂ ಹಾಗೂ ರಾಜ್ಯ ಸರ್ಕಾರದಿಂದ.
ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನು ಒಂದು ಫೆಸಿಲಿಟಿ ಸಿಗುತ್ತೋ ಅದೆಲ್ಲ ನಿಮ್ಮ ಬಾಗಿಲಿಗೆ ಬರುತ್ತೆ ಖಂಡಿತವಾಗಿ. ಇದು ನನ್ನ ಗೆಲುವಲ್ಲ, ನಿಮ್ಮೆಲ್ಲರ ಗೆಲುವು ಅನ್ಕೊಳ್ತೇನೆ.
ನಿಮ್ಮ ಮನೆ ಮಗಳಾಗಿರ್ತೀನಿ.
ನಿಮ್ಮರ ಮನೆ ಮಗಳಾಗಿ ನಾನು ಖಂಡಿತ ಇರ್ತೇನೆ.
ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತೇಳಿ ಇಲ್ಲಿ ಇರೋದೇ ಮೂರೇ ಮೂರು ಸಮಸ್ಯೆಗಳು ಜಾಸ್ತಿ ನಮ್ಮ ಕಣ್ಣಿಗೆ ಕಂಡಂಗೆ. ನೀರಿನ ಸಮಸ್ಯೆ, ಕಸ ಸಂ ಬೀದಿ ಬೀದಿ ದೀಪ ಸಮಸ್ಯೆ, ಕಸ ಸಮಸ್ಯೆ. ಈ ಸಮಸ್ಯೆಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಾ ಇಲ್ಲ. ಆ ನಿರ್ವಹಣೆ ಮಾಡಿಸ್ಬೇಕು. ಎಲ್ಲಿ ಕೆ ಎಚ್ ಪಿ ಎಲ್ಲಿ ಇದೆ, ಕೆ ಎಚ್ ಪಿ ಮುಖಾಂತರವಾಗಿ ನಾವು ನಿಂತ್ಕೊಂಡು ಮಾಡಿಸ್ಬೇಕು. ಇಲ್ಲಿ ಅವ್ರಿಗೆ ಕೇಳಿದರೆ ಪುರಸಭೆಗೆ ಹ್ಯಾಂಡ್ ಓವರ್ ಆಗಿಲ್ಲ ಅಂತಾರೆ, ಇವ್ರಿಗೆ ಬಂದು ಕೇಳಿದ್ರೆ ನಾವು ಇವ್ರು ಹ್ಯಾಂಡ್ ಓವರ್ ಕೊಟ್ಟಿಲ್ಲ ಅಂತಾರೆ. ಈ ಸಮಸ್ಯೆಗಳನ್ನು ನಡೆಸಬೇಕು ಉದ್ದೇಶಪೂರ್ವಕವಾಗಿ. ಅತಿ ಹೆಚ್ಚಾಗಿ ಅಂದರೆ ಹದಿನೇಳು ವರ್ಷದಿಂದ ಒಂದು ಆಸ್ಪತ್ರೆ ಕಟ್ಟಿದ್ದಾರೆ, ಇವತ್ತಿನವರೆಗೂ ಹಾಗೆ ನಿಂತ್ಕೊಂಡಿದೆ ಆಸ್ಪತ್ರೆ. ಗೌರ್ಮೆಂಟ್ ಆಸ್ಪತ್ರೆ ಇವತ್ತಿನವರೆಗೂ ಓಪನ್ ಆಗಿಲ್ಲ. ಆ ಗೌರ್ಮೆಂಟ್ ಆಸ್ಪತ್ರೆನ ಓಪನ್ ಮಾಡಿಸೋಕೆ ಶ್ರಮಿಸ್ಬಿಡಬೇಕು ಅಂತೇಳಿ ಆದಷ್ಟು ಒದ್ದಾಡ್ತಿದ್ದೀವಿ. ಇನ್ನೊಂದು ಶಕ್ತಿ ತುಂಬಿದರೆ ನಮ್ಮ ಕೈಲಾದ ಸಹಾಯಗಳು ನಾವು ಮಾಡ್ತೀವಿ. ಆಲ್ರೆಡಿ ಈಗ ನಾವು ಬೇರೆ ಬೇರೆ ಕಮಿಟಿಯಲ್ಲಿ, ಸಂಘ ಸಮಾಜದಲ್ಲಿ ನಾನು ಜನರಲ್ ಸೆಕ್ರೆಟರಿಯಾಗಿ ಆದಷ್ಟು ಅದ್ಭುತ ಕ ಬೇಜಾನು ಅಭಿವೃದ್ಧಿ ಕಾರ್ಯಗಳನ್ನೆಲ್ಲ ಮಾಡಿದ್ದೀವಿ. ಈ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಇನ್ನೂ ನಮ್ಮ ವಾರ್ಡಿನ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋಣ ಅನ್ನೋ ಉದ್ದೇಶ ನಮ್ಮಲ್ಲಿ ಬೇಕಾಗಿದೆ. ಆ ಶಕ್ತಿ ತುಂಬಿದರೆ ಜನ ಎಲ್ಲ, ಮತದಾರ ಪ್ರಭುಗಳು ನನಗೆ ಶಕ್ತಿ ತುಂಬಿದರೆ, ಕೈ ಹಿಡಿದು ನಡೆಸಿದರೆ ಖಂಡಿತವಾಗಿ ನಾನು ಎಂಟೈರ್ ನನ್ನ ಇಪ್ಪತ್ತೊಂದನೇ ವಾರ್ಡ್ನ ಎಲ್ಲರೂ ತಿರುಗಿ ನೋಡಬೇಕು. ಇಪ್ಪತ್ತೊಂದನೇ ವಾರ್ಡ್ ಅಂದರೆ ಹೇಗಿದೆ ಅಭಿವೃದ್ಧಿಶೀಲ ವಾರ್ಡ್ ಇದು ಅನ್ನೋರಿಗೆ ಆ ಲೆಕ್ಕಾಚಾರಕ್ಕೆ ನಾನು ಮಾಡಿ ಮುಗಿಸ್ತೀನಿ.
ತಮ್ಮ ಅಮೂಲ್ಯವಾದ ಮತವನ್ನು ಕ್ರಮ ಸಂಖ್ಯೆ.
ನಮ್ಮ ಅಮೂಲ್ಯವಾದ ತಮ್ಮೆಲ್ಲ ಅಮೂಲ್ಯವಾದ ಮತವನ್ನು ನಾನು ಹೆಂಡತಿ Netravathi ಅವರಿಗೆ ಕ್ರಮ ಸಂಖ್ಯೆ ಮೂರು ವಾಟರ್ ಟ್ಯಾಂಕ್ ಗುರುತು Netravathi ಅವರಿಗೆ ಕೊಟ್ಟು ನೀವೆಲ್ಲರ ಅವರನ್ನು Netravathi ಜಯಶೀಲವಾಗಿ ಮಾಡಬೇಕಂತ ನಿಮ್ಮಲ್ಲಿ ಕೇಳ್ಕೊತೀನಿ.